Bro, token number 29. ನಾನು ತಗೊಂಡಿರೋದು ಏನು ಅಂದರೆ, ಎರಡು ಇಡ್ಲಿ, ಒಂದು ವಡೆ, ಒಂದು ಕಾಫಿ. ಎಷ್ಟಿರ್ಬೋದು ಹೇಳಿ? ಏರ್ಪೋರ್ಟ್ ಒಳಗಡೆ ಎಷ್ಟಿರ್ಬೋದು ಹೇಳಿ? ಒಂದು ಕಾಫಿ ಎಕ್ಸ್ಟ್ರಾ. ಕಾಫಿ ಹೆಂಗಿರುತ್ತೆ ನೋಡೋಣ. ನೋಡಿ, ಎರಡು ಇಡ್ಲಿ, ಒಂದು ವಡೆ, ಸಾಂಬಾರು, ಎರಡು ಥರ ಚಟ್ನಿ ಕೊಟ್ಟವ್ರೆ. ಎಷ್ಟು ಅದಕ್ಕೆ? 445 ರೂಪಾಯಿ. 500 ರೂಪಾಯಿ ಕೊಟ್ಟೆ, 55 ರೂಪಾಯಿ, 5 ರೂಪಾಯಿ ಎಕ್ಸ್ಟ್ರಾ ಕೊಟ್ಟವ್ರೆ, 60 ರೂಪಾಯಿ ಕೊಟ್ಟವ್ರೆ. ನಾನೇ 5 ರೂಪಾಯಿ ಅವ್ರಿಗೆ ಕೊಡಬೇಕು, ಚೇಂಜ್ ಇಲ್ಲ. ಎಷ್ಟು ಚೆನ್ನಾಗಿ ಕನ್ನಡದಲ್ಲ ಕೊಡೋರು ನೋಡಿ. ಗೆಲ್ಲಿ ಕಿಚನ್. ಕಾಫಿ ತೊಗೋಣ ಬನ್ನಿ. ಹೆಂಗಿದೆ ತಿನ್ನೋಣ. ಸಾಂಬಾರು ಸಪ್ಪೆ. How much, madam? Two idli, ಒಂದು ವಡೆ, ಒಂದು ಕಾಫಿ. 445.